ಈಗ ಕರ್ನಾಟಕ ರಾಜ್ಯದಲ್ಲಿ ನಾವು ಸ್ಥಾನಗಳನ್ನು ತಗೊಳ್ಳೋದ್ರಲ್ಲಿ ಸ್ವಲ್ಪ ಹಿಂದೆ ಬಿದ್ದಿದ್ರು ಕೂಡ ವೋಟ್ ಪರ್ಸೆಂಟೇಜ್ನಲ್ಲಿ ಮುಂದಿದ್ದೇವೆ. ಉತ್ತಮವಾದಂಥ ಸಾಧನೆಯನ್ನು ಮಾಡಿದ್ದೇವೆ. ನಮ್ಮ ನಾಯಕರಾದಂಥ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣ ಮತ್ತು DK Shivakumar ಅವರು, ಸರ್ಕಾರದಲ್ಲಿರ್ತಕ್ಕಂಥ ಖರ್ಗೆ ಅವರು, ಸರ್ಕಾರದ ಇದರಲ್ಲಿರ್ತಕ್ಕಂಥ ನಮ್ಮ ಸರ್ಕಾರದ ಮಿಂಚೂಣಿದಾರರಲ್ಲಿ ಒಬ್ಬರಾಗಿರ್ತಕ್ಕಂಥ, ರಚನೆ ಮಾಡಲಿಕ್ಕೆ ಮಿಂಚೂಣಿದಾರರಾಗಿರ್ತಕ್ಕಂಥ ಖರ್ಗೆ ಅವರು, ಎಲ್ಲರ ನಾಯಕತ್ವದಲ್ಲಿ ನಾವು ಒಂದು ಒಳ್ಳೆಯ ಸಾಧನೆಯನ್ನು ಮಾಡಿದ್ದೇವೆ. ಅವರು ಏನೇ BJPಯವರು ಏನೇ ಹೇಳಲಿ, ಅವರಿಬ್ಬರು ಒಂದಾಗಿದ್ದಾರೆ, ಅದು ಮುಖ್ಯ. ನೀವು ಒಬ್ಬರು ಸಾಧನೆ ಮಾಡಿಲ್ಲ, ಅವರೊಬ್ಬರು ಸಾಧನೆ ಅಲ್ಲ ಅದು. ಅವರಿಬ್ಬರು ಒಂದಾಗಿರೋದ್ರಿಂದ ಇಬ್ಬರು ಉಳ್ಕೊಂಡಾರೆ ಈ ಸರಿ, ಇಲ್ಲ ಅಂದರೆ ಪಟೆದ್ದು ಹೋಗೋರು ಈ ಸರಿ. ಇವು ಇಬ್ಬರು ಇದ್ದಾಗರು ನಮ್ಮ 25 ಸ್ಥಾನ 20 ಸ್ಥಾನದ ಮೇಲೆ ಗೆಲ್ತಾ ಇತ್ತು. ಇವತ್ತು ನಾವು ಹೆದರಬೇಕಾದಂಥ ಅವಶ್ಯಕತೆ ಇಲ್ಲ. ನಮ್ಮ ಅಧ್ಯಕ್ಷರಿಗೆ, ಉಪಮುಖ್ಯಮಂತ್ರಿಗಳಿಗೆ ಹೇಳಿ ಬಂದಿದ್ದೇವೆ, ನಾವೆಲ್ಲ ಹಾಸನ ಜಿಲ್ಲೆಯವರು, ನೀವು ಕುಂದಬೇಕಾದ್ದಿಲ್ಲ, ನಿಮ್ಮ ಹಿಂದೆ ನಾವಿದ್ದೇವೆ, ಈ ರಾಜ್ಯದ ಜನ ನಿಮ್ಮ ಹಿಂದಿದ್ದಾರೆ. ಆಕಸ್ಮಿಕವಾಗಿ ಈ ಒಂದು ಪಕ್ಷಗಳ ಹೊಂದಾಣಿಕೆಯ ಒಂದು ಕುತಂತ್ರಕ್ಕೆ ನಿಮ್ಮ ಸಹೋದರರಾದಂಥ DK Sureshರವರು ಬಲಿಯಾಗಿರ್ಬೋದು. ಅವರು ಮತ್ತೆ ಎದ್ದು ಬರ್ತಾರೆ, ಫಿನಿಕ್ಸ್ ಅಂತ ಎದ್ದು ಬಂದು ಈ ಏನು ಅವರು 3 ಸಾರಿ ಒಂದು ಸಂಸದರಾಗಿದ್ದರು, ಅದೇ ರೀತಿ ಮುಂದೂ ಕೂಡ ಅವ್ರು ಆಗ್ತಾರೆ ಅಂತಕ್ಕಂಥದ್ದನ್ನು ಅವರಿಗೆ ಧೈರ್ಯವನ್ನು ತುಂಬಿ ಬಂದಿದ್ದೇವೆ. ಸಿದ್ದರಾಮಣ್ಣವ್ರಿಗೂ ನಾವು ಹೇಳಿದ್ದೇವೆ. ಸಿದ್ದರಾಮಣ್ಣವರು ಹೌದು ನಿಜ, ನಾವು ಸಂಘಟಿತರಾಗಬೇಕು, ಎಲ್ಲಿ ನಾವು ಇದರಲ್ಲಿ ಇದಾಗಿದ್ದೇವೆ, ನಾವೇನೂ ಆಗಿಲ್ಲ, ಅವರಿಬ್ಬರ ಹೊಂದಾಣಿಕೆನೇ ನಮ್ಮ ಒಂದು ಇದಕ್ಕೆ ಅವರು ಈ ಹಿನ್ನಡೆಗೆ ಸ್ವಲ್ಪ ಹಿನ್ನಡೆಗೆ ಕಾರಣ ಆಗಿದೆ. ಆದರೆ ನಾವು ಪರ್ಸೆಂಟೇಜ್ ಆಫ್ ವೋಟಿಂಗ್ಸ್ ಜಾಸ್ತಿ ತಗೊಂಡಿದ್ದೀವಿ, ಮುಂದೆಯೂ ಸಹ ತಗೋತೀವಿ. ಆದ್ದರಿಂದ ನಮ್ಮ ಹಾಸನ ಜಿಲ್ಲೆಯಲ್ಲಿ ನಾವು ಸುಮಾರು 99ರಿಂದ ಇಲ್ಲಿಯವರೆಗೆ ಯಾರೂ ದೇವೇಗೌಡರ ಕುಟುಂಬನ ಬಿಟ್ಟು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಒಂದು ವಾತಾವರಣ ಏನಿತ್ತು ಅದನ್ನು ಹೋಗಲಾಡಿಸಿ ನಮ್ಮ ಶ್ರೇಯಸ್ ಪಟೇಲ್ರವರನ್ನು ಅತ್ಯಧಿಕ ಬಹುಮತದಿಂದ ಅವರನ್ನು ಗೆಲ್ಲಿಸ್ಕೊಂಬಂದಿದ್ದೀವಿ. ಅದು ಸಿದ್ದರಾಮಣ್ಣ ಮತ್ತು DK Shivakumar ಅವರು, ನಮ್ಮ ಪಕ್ಷದ ನಾಯಕರ, ನಮ್ಮ ಕಾರ್ಯಕರ್ತರು, ಎಲ್ಲ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು ಎಲ್ಲರೂ ನಾವು ಒಂದಾಗಿ ದುಡಿದಿದ್ದೇವೆ. ದುಡಿದು ನಾವು ಇವತ್ತು ಹಾಸನ ಜಿಲ್ಲೆಯನ್ನೇ, ಇವರು ಆ ಮಂಡ್ಯದಲ್ಲಿ ಹೋಗಿ ಗೆದ್ದದ್ದನ್ನೇ ಹೇಳ್ತಾರೆ, ಆದರೆ ನಾವು ಹಾಸನದಲ್ಲಿ ಅವ್ರು ಬುಡನೇ ಕೈ ಹಾಕಿದ್ದೀವಲ್ಲ.